ಗೈಸ್, ಇಲ್ಲಿ ಮೇಲ್ಗಡೆ jackfruit ಇದೆ, ಇಲ್ಲಿ ನೋಡಿ. ಸೊ ಅದನ್ನ ಕದಿಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಮರ ಹತ್ತಕ್ಕಾಗಲ್ಲ, ಅದಕ್ಕೆ ಇವಳು ಮರ ಹತ್ತುತ್ತಾ ಇದ್ದಾಳೆ. ಇಲ್ಲಿ ನೋಡಿ, ಅರ್ಧ ಗಂಟೆ ಆಯಿತು, ಹಾಫ್ ಆನ್ ಅವರ್ ಆಯ್ತು ಅಲ್ಲಿ ನಿಂತ್ಕೊಂಡು ಅವಳು. ಅವಳನ್ನ ಎತ್ತಬೇಕಂತೆ.
ಅಣ್ಣ.
ಇವಾಗ ಇವನು ಟ್ರೈ ಮಾಡ್ತಾನಂತೆ. ಮೂರು ಜನ ಸೇರ್ಕೊಂಡು ಇಲ್ಲಿ jackfruit ಕದೀತಾ ಇದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ, ಬಟ್ ಸಿಗ್ತಾ ಇಲ್ಲ, ಆಗಿಲ್ಲ. ಒಂದು 10 ಮಿನಿಟ್ಸ್ ಬಿಲ್ಡಪ್ ಕೊಟ್ಟು 2 ಮಿನಿಟ್ಸಲ್ಲಿ ಬಂದ್ಲು ವಾಪಸ್. ಇವಾಗ ಇವನು ಹೋಗ್ತಾ ಇದ್ದಾನೆ.
ಇವರನ್ನು ವಿಡಿಯೋ ಮಾಡುದೇ ಮಾಡುದು.
ಇವಾಗ ಇವರು
ಮೊಬೈಲ್ ಏನಾದ್ರೂ ಮಾಡ್ತಾರೆ.
ಯಾಮ್.
ಇದು ಮಲ್ದಾರೆ.
ಇವಾಗ ಈ ಮನೆ ಓನರ್ ಏನಾದರೂ ಓಡಿಸ್ಕೊಂಬಂದರೆ ನಾನು ಅಹನ ಓಡ್ತೀವಿ. ಇವನು ಮರದಲ್ಲಿ ಸಿಕ್ಕಾಕೋತಾನೆ. ಆಗ್ತಾ ಇಲ್ಲ, ತುಂಬ ಟ್ರೈ ಮಾಡ್ತಾ ಇದ್ದಾನೆ, ಆಗ್ತಾ ಇಲ್ಲ. ಕಮಾನ್ ಅನಗ್. ಹಾಂ ಹಾಂ. ನೋಡಿ, ದೊಡ್ಡದಿದೆ ಮರ, ಆಗ್ತಾ ಇಲ್ಲ. ಇಬ್ಬರು ಫೇಲ್ ಆದರು.
ನೀವು ಹೋಗಿ.
ಇಬ್ಬರು ತುಂಬ ಬಿಲ್ಡಪ್ ಕೊಟ್ಟರು, ಆಗಿಲ್ಲ, ಫೇಲ್ ಆಯಿತು.
ಈಗ ನೋಡಿ, ನಾವಿಬ್ರು ಮಾಡ್ತೀವಿ ಬಾ.
ಅವಳಿಗೆ ಈಗೋ ಹರ್ಟ್ ಆಯಿತು, ಅದಕ್ಕೆ ಹೋಗ್ತಾ ಇದ್ದಾಳೆ ಮತ್ತೆ.
ಮುಳ್ಳು ಮುಳ್ಳು ಕಲ್ಲು.
ಆಪುಜಿ ಬಲ ಬಬ್ಬಿ.
ಏನೊಂಚೂರು ದರ್ಪುಲ ಪೋಪ.
ಎಡೆ ಉಂಟು ದೆರ್ಪು ನಿಂಕುಲು.
ಇದೆ ಉಂಟು ದರ್ಪುಲ.
ದೆರ್ಪನ.
ಆಪುಜಿ, ಆ ಬೂರಿಯಳ ಬೊಕ್ಕಲಾಯಕ.
ಹಾಂ, ಇಂಚ ಬತ್ತೋನಿ ಅದೇನು ದೆರ್ಪುಡ್ಗೆ ದೆರ್ಪು. ಹಾಂ, ತೂಕ.
ದರ್ಪುಲೆ.
ಹಾಂ. ಹಾಂ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಹಾಂ ಹಾಂ.
ಅವು ಬೂರು ನಂದು ಬಬ್ಬಿ, ಅವು ಬೂರು ಓಯ. ಹಂಗು ಹಿಂಗು ಮರದ ಮೇಲೆ ಹೋದ್ಲು. ಅಲ್ಲಿ ಪೋದು ತಿರ್ಗಾಡ ನೀನು.
ತಿರ್ಗಾ ಇಂಚ ಇಂಚ.
ಅವಳು ಅವಳು.
ತಿರ್ತೆ ಇಂಚ ಪೋಯ ಬೇಗ.
ಗೈಸ್ ನೋಡಿ, ಹೆಣ್ಮಕ್ಳೇ ಸ್ಟ್ರಾಂಗ್. ಫೈನಲಿ ಎರಡು jackfruit ಕಿತ್ತಿದ್ದಾಳೆ ನಮ್ಮ ಬ್ರೇವ್ ಅಹನ. ಇವನು ಹೆದ್ರು ಬುಕ್ಲ ನೋಡಿ ಇಲ್ಲಿ. ಎರಡು ಕದ್ದಿದ್ದೀವಿ ನೋಡಿ, ಸಕ್ಸಸ್ಫುಲಿ. ಬಚ್ಚಿ ಬಚ್ಚಿ ಬಚ್ಚಿ.